ವೀಕ್ಷಕರೇ, ಫೆಬ್ರವರಿ 27, 28ರಂದು ಬೆಂಗಳೂರಿನ ಕೆಲವೆಡೆ ನೀರು ಪೂರೈಕೆ ಸ್ಥಗಿತಗೊಳ್ಳುತ್ತಿದೆ. ಹೌದು ವೀಕ್ಷಕರೇ, ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯು ತುರ್ತು ನಿರ್ವಹಣಾ ಕಾಮಗಾರಿಗಳನ್ನು ಕೈಗೆತ್ತಿಕೊಂಡಿದ್ದು, ಕೆಲವು ಕಡೆ ಬಲ್ಕ್ ಫ್ಲೋ ಮೀಟರ್ಗಳನ್ನು ಅಳವಡಿಸಿರುವ ಹಿನ್ನೆಲೆಯಲ್ಲಿ ಫೆಬ್ರವರಿ 27ರ ಬೆಳಿಗ್ಗೆ 6 ಗಂಟೆಯಿಂದ ಫೆಬ್ರವರಿ 28 ಬೆಳಿಗ್ಗೆ 6 ಗಂಟೆಯವರೆಗೆ ನಗರದ ಬಹುತೇಕ ಭಾಗಗಳಿಗೆ ನೀರು ಪೂರೈಕೆಯಲ್ಲಿ ವ್ಯತ್ಯಾಸವಾಗುವ ಸಾಧ್ಯತೆಗಳು ಹೆಚ್ಚಿವೆ. ಹೌದು ವೀಕ್ಷಕರೇ, ಕಾವೇರಿ ನಾಲ್ಕನೇ ಹಂತದ ಎರಡನೇ ಹಂತಕ್ಕೆ 24 ಗಂಟೆಗಳ ಕಾಲ ನೀರು ಬಂದ್ ಆಗಲಿವೆ. ಹೀಗಾಗಿ ನಾಲ್ಕನೇ block Nandini Layout, BHEL layout, Nandini layout, Srinivasa Nagar, Jai Maruti ಮತ್ತು ಬಡಾವಣೆ, Sakamma layout, Narasimhaswamy layout, Muneshwara Nagar, Jnanajyothi Nagar, Jnanaganga Nagar, Mallathahalli, NGE Palahalli ಭಾಗಗಳಲ್ಲಿ ನೀರು ಪೂರೈಕೆಯಲ್ಲಿ ವ್ಯತ್ಯಾಸ ಉಂಟಾಗಲಿದೆ. ಮುಂದೆ ITI layout 1 ಮತ್ತು ಎರಡನೇ ಹಂತದ ರೈಲ್ವೆ ಲೇಔಟ್, RHBCS layout ಒಂದನೇ ಮತ್ತು ಎರಡನೇ ಹಂತ, Basaveshwara Nagar, Sunkadakatte, Jayalakshmamma layout, Kebbahalli, Chandana layout, Chandrashekara layout, Bhuvijnana layout, Narasapura, Kandaya layout, Papareddy, Mulakaya layout, BEL ಒಂದನೇ ಮತ್ತು ಎರಡನೇ ಹಂತ, ಬಿಳೇಕಲ್ಲು, ಬ್ಯಾಡರಹಳ್ಳಿ, ಉಪಕಾರ ಲೇಔಟ್ ಮತ್ತು ಪಶ್ಚಿಮ ಬೆಂಗಳೂರಿನ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ನೀರು ಪೂರೈಕೆಯಲ್ಲಿ ವ್ಯತ್ಯಾಸ ಉಂಟಾಗಲಿದೆ. ಹೌದು ವೀಕ್ಷಕರೇ, ಅದೇ ರೀತಿ ದಾಸರಹಳ್ಳಿ ವಲಯ ಹಾಗೂ RR ನಗರ ವಲಯ ಸೇರಿದಂತೆ ಬೆಂಗಳೂರು ಉತ್ತರದಲ್ಲಿ ನೀರು ಪೂರೈಕೆಯಲ್ಲಿ ವ್ಯತ್ಯಾಸ ಉಂಟಾಗಲಿದೆ. ಇದರಿಂದ 14 BBMP ವಾರ್ಡ್ಗಳಿಗೆ ತೊಂದರೆಯಾಗಲಿವೆ. ಪೂರ್ವ ಬೆಂಗಳೂರಿನ ಭಾಗಗಳು A Narayanapura, Udayanagar, Andhra colony, VSR layout, Indira Gandhi street, Jyothi Nagar, Sakamma layout, Vignana Nagar service station, Vignana Nagar ಮತ್ತು ಅಕ್ಷಯ ನಗರ, MEG layout, Ramesh Nagar, Veerabhadra Nagar ಮುಂತಾದ ಪ್ರದೇಶಗಳು ಮತ್ತು ಜಗದೀಶ್ ನಗರ ಸೇವಾ ಠಾಣೆ ವ್ಯಾಪ್ತಿಯ ಶಿವಶಕ್ತಿ ಕಾಲೋನಿ. ವೀಕ್ಷಕರೇ, BWSSB Doddanekkundi ಮತ್ತು ಮಾರತಹಳ್ಳಿ ಸರ್ವಿಸ್ ಸ್ಟೇಷನ್ ವ್ಯಾಪ್ತಿಯ ನಲ್ಲೂರುಪುರಂ, ರಮೇಶನಗರ, ರೆಡ್ಡಿಪಾಳ್ಯ, ವಿಭೂತಿಪುರ, ಅನ್ನಸಂದ್ರಪಾಳ್ಯ ಮತ್ತು LBS ನಗರಗಳಲ್ಲಿಯೂ ಸಹ ಪರಿಣಾಮ ಬೀರುತ್ತವೆ. ಆದ್ದರಿಂದ ಸಾಕಷ್ಟು ನೀರು ಸಂಗ್ರಹಿಸಲು BWSSB ಜನರನ್ನು ವಿನಂತಿಸಿದೆ. ವೀಕ್ಷಕರೇ, ನಾವು ಹೇಳಿರುವ ಪ್ರದೇಶಗಳಲ್ಲಿ ನಿಮ್ಮ ಪ್ರದೇಶವೂ ಕೂಡ ಇದ್ದರೆ ಫೆಬ್ರವರಿ 27, 28 ಬೆಂಗಳೂರಿನ ಹಲವೆಡೆ ನೀರು ಪೂರೈಕೆ ಸ್ಥಗಿತ ಎಂದು ಹೇಳಲಾಗಿದೆ. ಆದ ಕಾರಣ ಆದಷ್ಟು ನೀವು ನೀರನ್ನು ಸಂಗ್ರಹಿಸಿಟ್ಟುಕೊಳ್ಳಿ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನೆಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.